ನಮಸ್ಕಾರ ಸರ್, ನನ್ನ ಹೆಸರು ವಾಸುದೇವ್ ಅಂತ, CEO Bhuphala Samruddhi producer company limited, Kolar ಜಿಲ್ಲೆ, ಶ್ರೀನಿವಾಸಪುರ ತಾಲೂಕು. ಸೊ ನಮ್ಮದು ಮೇಜರಾಗಿ ತುಂಬ ಮ್ಯಾಂಗೋ ಪ್ರಾಡಕ್ಟ್ಸ್ ಬರುತ್ತೆ, ಮ್ಯಾಂಗೋ ಪಲ್ಪ್ ಮಾಡ್ತೇವೆ. ಸೊ ನಮ್ಮದೇ ಆದಂಥ ಮ್ಯಾಂಗೋ ಗ್ರೋವರ್ಸ್ ಇದ್ದಾರೆ, ರೈತರಿದ್ದಾರೆ. ಆ ರೈತರ ಕಡೆಯಿಂದ ಪರ್ಚೇಸ್ ಮಾಡಿ ಮ್ಯಾಂಗೋ ಪಲ್ಪ್ ಮಾಡ್ತೇವೆ. ಗೊಮ್ಮನ ಮ್ಯಾಂಗೋ ಪಲ್ಪ್ ಮಾಡ್ತೇವೆ. ಮ್ಯಾಂಗೋ ಪಲ್ಪಿಂದ ಸೊ ಮ್ಯಾಂಗೋ ಸ್ಕ್ವ್ಯಾಶ್ ಮಾಡ್ತೇವೆ, ಮತ್ತು ಮ್ಯಾಂಗೋ ಬಾರ್ ಮಾಡ್ತೇವೆ, ಮತ್ತು ಮ್ಯಾಂಗೋಗೆ ಸಂಬಂಧಪಟ್ಟಂತೆ ಮ್ಯಾಂಗೋ ಸ್ಟ್ರಾಬೆರಿ, ಮ್ಯಾಂಗೋ ಜಾಮ್ ಮಾಡ್ತೇವೆ, ಮ್ಯಾಂಗೋ ಜೆಲ್ಲಿ ಮಾಡ್ತೇವೆ. ಈ ಥರ ಮ್ಯಾಂಗೋ ಪ್ರಾಡಕ್ಟ್ಸ್ ಫುಲ್ ಟೋಟಲಿ ಎಲ್ಲ ಮಾಡ್ತೇವೆ. ಮತ್ತು ಮ್ಯಾಂಗೋ ಟ್ರೇಡಿಂಗ್ ಮಾಡ್ತೇವೆ. ಮೇಜರಾಗಿ ಮ್ಯಾಂಗೋ ಫ್ರೂಟ್ ಟ್ರೇಡಿಂಗ್ ಮಾಡಿ ಅದರಿಂದ ಎಲ್ಲ ಥರ ವ್ಯಾಲ್ಯೂ ಅಡಿಷನ್ ಮಾಡ್ತೇವೆ. ಇದ್ರ ಜೊತೆಗೆ ನಾವು ಒಂದಷ್ಟು ಗೋ ಪ್ರಾಡಕ್ಟ್ಸು, ನಮ್ಮ ಹತ್ರ ತುಂಬ ನಾಟಿ ಹಸುಗಳಿರೋದ್ರಿಂದ ನಮ್ಮ ಕಡೆ, ಸೊ ಆ ಹಸುಗಳಿಂದ ನಾವು ಹಸು ಮುಕ್ತವಾಗಿ ನಾವು ಗೋ ಪ್ರಾಡಕ್ಟ್ಸ್ ಮಾಡ್ತೇವೆ. ಏನು ಪಿತ್ತಶಾಮಕ ಚೂರ್ಣ ಮಾಡ್ತೇವೆ, ಗೋ ಬಾಮ್ ಮಾಡ್ತೇವೆ, ಮತ್ತು ಗೋ ದಂತ ಮಂಜರಿ ಮಾಡ್ತೇವೆ. ಬಾಡಿಗೆ ಒಬ್ಬ ಮನುಷ್ಯನಿಗೆ ತಲೆನೋವಿಂದ ಹಿಡಿದು ಕಂಪ್ಲೀಟ್ ಏನೋ ಒಂದು ಶುಗರ್ ಆಗಿರ್ಬೋದು, ಅವನಿಗೆ ದೊಡ್ಡ ಕಾಯಿಲೆಗಳು ಕ್ರಾನಿಕ್ ಡಿಸೀಸಸ್ ಬಂದ್ರೂ ಅದಕ್ಕೆ ಔಷಧಿ ಸಿಗುತ್ತೆ ನಮ್ಮ ಕಡೆಯಿಂದ. ಎಲ್ಲನೂ ಗೋ ಪ್ರಾಡಕ್ಟ್ಸ್. ಏನು ಗೋ ಪಂಚಗವ್ಯ, 5 ಗೋ ಪ್ರಾಡಕ್ಟ್ಸನ್ನು ಪಂಚಗವ್ಯಗಳನ್ನು ತಗೊಂಡು ನಾವು ಎಲ್ಲ ತರಹಂಥ ವ್ಯಾಧಿ ನಾಶ ಮಾಡಲಿಕ್ಕೆ ನಮ್ಮದಂಥ ಎಲ್ಲ ಔಷಧಿಗಳಿದ್ದಾವೆ. ಸೊ ಆದ ಕಾರಣಕ್ಕೆ ನಮ್ಮ FPO ಕಡೆಯಿಂದ ಗೋ ಪ್ರಾಡಕ್ಟ್ಸ್ ಮಾಡ್ತೇವೆ, ಮ್ಯಾಂಗೋ ಮಾಡ್ತೇವೆ. ಇವೆಲ್ಲವನ್ನು ಹೆಚ್ಚಿಗೆ ಬೆಳೆಸಲಿಕ್ಕೆ ಈ ಥರ ಸ್ಟಾಲ್ ಮಾಡಿದ್ದೇವೆ. ಸೊ ಇದಕ್ಕೆ ಈ ಒಂದು ಏನು ಹಾರ್ಟಿಕಲ್ಚರ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಎಲ್ಲ ಕಡೆಯಿಂದ ನಮಗೆ ಸ್ಟಾಲ್ ಕೊಟ್ಟಿದ್ದಾರೆ, ನಬಾರ್ಡ್ ಕಡೆಯಿಂದ ಸ್ಟಾಲ್ ಕೊಟ್ಟಿದ್ದಾರೆ. ಸೊ ಅವರಿಗೆ ವಂದನೆಗಳನ್ನ ಅರ್ಪಿಸ್ತೀವಿ. ಸೊ ನಮ್ಮ ಎಲ್ಲ ಪ್ರಾಡಕ್ಟ್ಸನ್ನು ಇನ್ನೂ ಹೆಚ್ಚಿಗೆ ಬೆಳ್ಕೊಳ್ಳಿಕ್ಕೆ ಮತ್ತು ಹೆಚ್ಚು ವ್ಯಾಪಾರಸ್ಥರು ಮತ್ತು ಅದ್ರ ಜೊತೆಗೆ ಡೀಲರ್ಸ್ ಬರ್ತಿದ್ದಾರೆ. ಸುಮಾರು ನಮಗೆ ಈಗ ಇದು ಆರ್ಡ್ರ್ ಸಿಕ್ಕಿದೆ, ಮ್ಯಾಂಗೋ ಪಲ್ಪ್ ಆರ್ಡ್ರ್ ಸಿಕ್ಕಿದೆ, ಮತ್ತು ಮ್ಯಾಂಗೋ ಸ್ಕ್ವ್ಯಾಶ್ ಆರ್ಡ್ರ್ ಸಿಕ್ಕಿದೆ. ಸೊ ಮತ್ತು ದಂತಮಂಜರಿಗೆ ಆರ್ಡ್ರ್ ಸಿಕ್ಕಿದೆ. ಸೊ ಇಷ್ಟಕ್ಕೆ ಆರ್ಡ್ರ್ ಸಿಕ್ಕಿದೆ. Thank you sir.